ಆಶುಗ್ರ ಬಾ, ಊಟ ಮಾಡಿಯ ಬಾ. ಅಮ್ಮನ ಅಪ್ಪನ ಬರ್ಲಿ ಇರು ರಾಮಣ್ಣ, ಆಮೇಲೆ ತಿನ್ನೋಣ. ಇವಾಗ ಮಾಡೋದು ಬೇಡ, ನೀನ್ ತಿನ್ನು ಆಗುವ. ಬೇಡ ಬಿಡು, ನೀನ್ ತಿನ್ನಿಲ್ಲ ಅಂದ್ರೆ ನಾನು ತಿನ್ನಲ್ಲ. ರಾಮಣ್ಣ ನೀನ್ ತಿನ್ನೋಣ, ಬರ್ಲಿ ಬಿಡು, ಆಮೇಲೆ ತಿನ್ನೋಣ. ರಾಮಣ್ಣ ಅಮ್ಮನ ಅಪ್ಪನ ಇಬ್ರು ಬಂದ್ರ? ಬಂದ್ರಾ?
ಏ ಪುಟಿಯ, ಹೋಗು ಸಾವಿತ್ರಿ, ಹಾಲು ಕೊಡೋಕೆ ಮಗುಕ.
ಮವ, ಯಾಕೋ ಈ ಮಗು ಅಳ್ತಾನೆ ಇರ್ತದಲ್ಲ ಮವ, ಏನ್ ಮವ ಮಾಡೋದು?
ಅದೇ ಅಳ್ತಾನೆ ಇರ್ತದೆ. ಹಾಂ, ಏನು ಮಾಡೋದು? ಏ ಪುಟಿಯ, ಇಲ್ಲಡಿ ಇಲ್ಲಡಿ ಇಲ್ಲಡಿ. ಏ ಮುತ್ತಿಕಂದ ಬಂಗಾರಿ, ಬಂಗಾರಿ ಇವಳು ನಮ್ಮನೆ ಬಂಗಾರಿ ಬಂಗಾರಿ.
ರಾಮ, ನೀನೇನ ಮಾಡ್ಬೇಕಪ್ಪ ಇವಳ್ಕ, ನೀನೇ ಮಾಡ್ಬೇಕು. ಹೌದಮ್ಮ, ಅಳ್ತಾನೆ ಇರ್ತಾಳಲ್ಲ ಇವಳು. ಊನಪ್ಪ, ಸಮಾಧಾನನೇ ಆಗಲ್ಲ, ಅಳ್ತಾ ಇರ್ತಾಳೆ. ಹ್ಮ್, ಏನ್ ಮಾಡೋದು? ಏಯ್ ಏ ಪುಟ್ಟಿ, ಪುಟ್ಟಿ ಬಂಗಾರಿ, ಇನ್ಮೇಲೆ ಇವಳ ಹೆಸರು ಬಂಗಾರಿನೇ. ಬಂಗಾರಿ ಬಂಗಾರಿ. ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದಲ್ಲಮ್ಮ, ಜಾಣ ಮರಿ ನೀನು, ಜಾಣ ಮರಿ. ಬಾಯ್ಲ, ನಾನು ಎತ್ಕೊಂತೀನಿ ಬಾಯ್ಲೆ.
ಏ ಸರಿ, ನಾನು ತೋಟದ ಓಡ್ ಬರ್ತೀನಿ.
ಹ್ಞೂ ಸರಿ ಮವ. ಅಪ್ಪ ನಡಿಯಪ್ಪ, ಊಟ ತಿನ್ಬಿಟ್ಟು ಹೋಗ್ಯಾ?
ಬೇಡಪ್ಪ ಸಿಂಚು, ಬೇಡ ಬೇಡ ಅಂದ್ರೂ ಅಲ್ಲಿ ಊಟ ಕೊಡ್ಸಿದ್ಲು. ನಾವು ತಿನ್ಬಿಟ್ಟು ಬಂದ್ರೆ ನೀವು ತಿಂದ್ರೆ ಇನ್ನೂ ಇಲ್ಲ?
ಇಲ್ಲಪ್ಪ, ತಿಂದಿಲ್ಲ.
ತಿನ್ನು ಹೋಗ್ರಿ.
ಏಯ್ ತಿನ್ನಿ ಬಾಣ, ನೀನು ಅಳಾದ ನೀನ ಆಟ ಆಡೋದು ಮಗನ ನೀನ. ಸರಿ, ಆಡ್ಸ್ಕೊಂತ ಇರ್ರಿ, ನಾನು ಏನನ್ನ ಕೆಲಸ ಮಾಡ್ತೀನಿ. ಹಾಂ ಹ್ಞೂ ಸರಿನಮ್ಮ. ಬಂಗಾರಿ ಬಂಗಾರಿ, ಅಷ್ಟಂದ್ರೆ ಹಂಗೆ ಮಾತಾಡ್ಸ್ ಮಾತಾಡ್ತೀವ. ಬಂಗಾರಿ, ನೀನೇನ ಬಂಗಾರಿ? ಅಳ್ಬಾರ್ದು ಚಿನ್ನಿ, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದು? ಲೇ ಆಡಿರುತ್ತಡು. ಏನ ನಿಂದು? ಅಪ್ಪ ಅಪ್ಪ, ಇವಳು ಅಳೋದು ಮನೆ ಗಂಟ ಕೇಳ್ಸದ್ ನಂಕ. ಬಾಯ್ ಮೇಲೆ ಒಂದ್ ಪಟ್ ಅಂತ ಹಾಕೋದ್ ತಾನೆ, ತಿರ್ಗಾ ಎತ್ಕೊಂಡ್ಬಂದಿದ್ರ ಈ ಪೀಡೆನಾ? ಏಯ್, ಹಂಗೆಲ್ಲ ಮಾತಾಡ್ಬಾರ್ದು, ಹೊಡಿತೀನಿ ನಿಂಕ, ಹೊಡಿತೀನಿ. ನಾವೇ ನೆಮ್ಮದಿಯಾಗಿರೋದ್ ಬೇಕಾಗಿಲ್ಲ ಈ ಮನೆಗೆ. ಇವಳು ಅಳೋದ್ ಮನೆ ಎಲ್ಲ ಕೇಳಿಸೈತೆ. ಥೂ, ಎತ್ಕೊಳಗ ಕೆತ್ತನ ಬಿಸಾಕ್ತೀರಾ? ವಾ, ಜಾಸ್ತಿ ಆಯ್ತು ನಿಂದು. ಮುಚ್ಚ ಬಾಯೆ, ಮುಚ್ಚ ಬಾಯೆ, ಮುಚ್ಚ.
ಲೇ ಯಾವಳ ಸ್ನೇಹಿ, ನಿನ್ ಪಾಡ್ಕ್ ನೀನ್ ಹೋಗಿ, ನಿಮ್ಮ ಮನೆಯವನಿಗೆ ಏನು ಅಳ್ತಾ ಇಲ್ಲ, ನಮ್ಮ ಮನೆಗೆ ಮಗು ಅಳ್ತಾ ಇರೋದು. ನಾವೇ ಸುಮ್ಮನೆ ಇದ್ರೆ ನೀನ್ ಅವಳೆ ಅವಳನ್ ಬಯಕ ಬಾಯಿ ಮುಚ್ಕೊಂಡು ಓದ್ತಾ ಇರ್ಬೇಕು ಇಲ್ಲಿಂದ. ನೀನು ಮಾತಾಡಿದ್ರೆ ಅಂದ್ರೆ ಬೀಳ್ತಾ ವೇಟ್ಗಳ. ಲೇ ಬಾಯಿ ಮುಚ್ಕೊಂಡಿರ, ಅದನ್ನ ಎತ್ಕೊಂಡಾಗ ಎತ್ತ ಬಿಸಾಕ್ ಹೋಗ್ರ ತಿಪ್ಪೆ ಹೇಳಕ್ಕ. ಏಯ್ ಸ್ನೇಹ, ಬಾಯಿ ಮುಚ್ಕೊಂಡಿರ್ಬೇಕು. ಹ್ಮ್. ಅಪ್ಪ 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 ಅಪ್ಪ, ಎಷ್ಟು ಜೋರಾಗಿ ಅಳ್ತಾಳೆ ನೋಡಿ ಇವಳೆ. ಅಮ್ಮ, ಏನೋ ಅವಳು ಬಂದಿರೋದಕ್ಕೆ ಇಷ್ಟೊಂದು ಮಾತಾಡ್ತಾ ಇದೀಯಾ? ಹಾ, ನಾನು ನಿನ್ ತಂಗಿ ಅನ್ನೋದು ಮರ್ತೋಗಿದ್ದೇನೋ? ಲೈ, ಬಾಯಿ ಮುಚ್ಕೊಂಡು ಹೋಗೋ. ನೀವು ಬೇಡ ಅಂತ ನಾವು ಬಿಟ್ಟಿಟ್ಟು ಬಂದಿರ್ತಾನೆ, ಮತ್ತೆ ನಮ್ಮ ಸುದ್ದಿ ಕೆಳಗೆ ಬರೋದು ನೀನು. ಬಾಯಿ ಮುಚ್ಕೊಂಡು ಹೋಗೆ, ಹೋಗೆ ಮನೆಗ ಬಾ. ಇನ್ನೊಂದ್ಸತಿ ಏನೋ ನಾ ಮನೆಯೊಳಗೆ ಬಾ, ನಿಂತಾಯ್ತೆ ನೋಡಿಯಾ. ಅಮ್ಮ ಬಾಯಲ್ಲಿ.
ಏನಪ್ಪ?
ಅಮ್ಮ, ಇವ್ರ ಅಮ್ಮನ ಇಲ್ಲಂತ?
ಇಲ್ಲಪ್ಪ ರಾಮು, ಸತ್ತೋದ್ಲು. ನಾವೇ ಇವಾಗ ಬರೋವಾಗ ಮಣ್ಣು ಮಾಡಿದ್ರಿ.
ಯಾಕಮ್ಮ, ಏನಾಗಿತ್ತು?
ಇವ್ರ ಅಮ್ಮನೇ ನೇಣು ಹಾಕೊಂಡಿದ್ಲಂತಪ್ಪ. ನಿಮ್ಮ ಚಿಕ್ಕಪ್ಪನ ಹೇಳಿದ್ದು. ಎಷ್ಟು ನಿಜನೋ ಎಷ್ಟು ಸುಳ್ಳೋ ತಿಳಿದ್ವ. ನೇಣು ಹಾಕೊಂಡಿದ್ರೆ ಅದು ನನ್ನ ಮೇಲೆ ಬರ್ತದೆ ಅಂತ ಎತ್ಕೊಂಡೋಗಿ ಕೆರೆಗೆ ಹಾಕ್ಬಿಟ್ಟವನೆ. ಅದಕ್ಕೆ ಹಾಸ್ಪಿಟ್ಲಿಗೆ ಪೋಸ್ಟ್ ಮಾರ್ಟಮ್ ಮಾಡಿ, ಪೋಸ್ಟ್ ಮಾರ್ಟಮ್ ಏನೋ ಕತ್ತತ್ರ ಎಲ್ಲ ಕೆಂಪು ಕೆಂಪುಗಾನೆ ಇತ್ತು. ಅದೇನಾಯ್ತೋ ಏನೋ ತಿಳಿದು. ನಾನು ಸಿಂಚು ನಿಮ್ಮಪ್ಪನೂ ಎಲ್ಲ ಮಣ್ಣು ಮಾಡಿಬಿಟ್ಟು ಬಂದ್ಬಿಟ್ರಪ್ಪ. ಇಲ್ಲಪ್ಪ ಅವ್ರಮ್ಮನ.
ಹಂಗಾದ್ರೆ ಇವ್ರ ಅಮ್ಮನ ನೋಡ್ತಮ್ಮ ನೀನು?
ಹ್ಞೂ ನೋಡಿದ್ನಿ.
ಅಮ್ಮ, ಇವಾಗ ಇವಳು ಸಮಾಧಾನವಾಗಿರ್ಬೇಕು ಅಂತಂದ್ರೆ ನಾವೊಂದು ಕೆಲಸ ಮಾಡ್ಬೇಕಮ್ಮ.
ಏನು ಹೇಳಪ್ಪ ಮಾಡೋಣ?
ಇವ್ರ ಅಮ್ಮನ ಎಂಥ ಬಟ್ಟೆಗೆ ಹಾಕೊಂಡಿದ್ಲು ಅನ್ನೋದು ಜ್ಞಾಪಕ ಇದೆ ತಾನೇ ನಿಂಕ?
ಹ್ಞೂ ಜ್ಞಾಪಕ ಅದೇ.
ಎಂಥ ಬಟ್ಟೆ ಹಾಕೊಂಡಿದ್ಲ?
ನಿನ್ನ ಶರ್ಟ್ ಕಲರ್ ಬಟ್ಟೆಗಳಪ್ಪ. ಆದಿಶಂಕರ್ನು ನೀವು ಹಾಕಿದ್ರಲ್ಲ ಇಬ್ರು ಅಂಥ ಬಟ್ಟೆಗಳೇ ಆ ಕಲರ್ ಬಟ್ಟೆಗಳೇ ಹಾಕೊಂಡಿದ್ಲು.
ಹೌದಾ, ಸರಿ ಮಗು ನೆತ್ಕ, ನಾನು ಬರ್ತೀನಿ.
ಯಾಕಪ್ಪ?
ಇವಾಗ ನೀವು ಆ ಮಗುನ ಸಮಾಧಾನ ಮಾಡ್ಬೇಕಂತಂದ್ರೆ ನೀನು ಆ ಬಟ್ಟೆಗಳು ಹಾಕನೇ ಬೇಕಮ್ಮ, ಹಾಕನೇ ಬೇಕು.
ಅಯ್ಯೋ ರಾಮು, ಏನು ಹಿಂಗೆ ಹೇಳ್ತಾ ಇದೀಯಾ? ನಾನು ಯಾವತ್ತೂ ಅಂಥ ಬಟ್ಟೆಗಳು ಹಾಕಿಲ್ಲಪ್ಪ. ಸೀರೆ ಬಿಟ್ಟರೆ ನಾನೇನು ಉಟ್ಕೊಂಡೇ ಇಲ್ಲ. ಇವಾಗ ನಾನು ಅಂಥ ಬಟ್ಟೆಗಳು ಹಾಕೊಂಡ್ರೆ ನೋಡಿದ ಜನ ಆಡ್ಕೊಂಡು ನೆಗೆಯಲ್ಲೇನಪ್ಪ?
ಅಮ್ಮ, ನಿಂಗೆ ಆಡ್ಕೊಂಡು ನೆಗೆಯೋ ಜನ ಬೇಕೋ ಇಲ್ಲ ಮಗು ಬೇಕೋ?
ನಂಗೆ ಮಗು ಬೇಕಪ್ಪ, ಮಗು ಚೆನ್ನಾಗಿರೋದೇ ಮುಖ್ಯ.
ಅದಕ್ಕೆ ನಾನು ತಂದ್ಕೊಡ್ತೀನಿ ಅಂತ ಬಟ್ಟೆಗಳು ನೀನು ಹಾಕೋ. ಅವಳಿಗೊಂಚೂರು ಬುದ್ಧಿ ಬರೋವರ್ಗು ಆಮೇಲೆ ಬೇಕಾದ್ರೆ ನೀನು ಎಂಥ ಬಟ್ಟೆ ಬೇಕಾದ್ರೂ ಹಾಕಣಿಯ, ಆಯ್ತಾ? ನನ್ನ ಮಾತು ಕೇಳಮ್ಮ ನೀನು. ಇಷ್ಟೆಲ್ಲ ಮಾಡಿದ್ದಿ ಅಂತ ಈ ಒಂದು ಕೆಲಸ ಮಾಡೋಕ್ಕಾಗಲ್ಲ ನಿನ್ ಕೈಗೆ?
ಹೌದಾ, ಸರಿನಪ್ಪ ಆಯ್ತು.
ಇದು ಎತ್ಕೊ ಹೇಳ, ನಾನು ಬರ್ತೀನಿ.
ಬಜ್ಜಿ ಬೇಕಾ ಮಗನೇ? ಕೊಡಪ್ಪ, ಹಾಲು ಕುಡ್ಸಿದ್ರೆ ರೋಷತ್ ಮಲ್ಕಂತಾಳೆ.
ಹ್ಞೂ ಸರಿ, ಇಂದಮ್ಮ.
ನನ್ನ ಬಂಗಾರಿ ಇವಳು, ನನ್ನ ಬಂಗಾರಿ ಇವಳು.
ಅಶಂಕರ ಬಾ, ಪೇಟಕ್ಕೆ ಹೋಗಿ ಬರೋಣ. ಹ್ಞೂ ನಡಿಯೋಣ, ಹೋಗೋಣ. ಅಮ್ಮ, ಅವಳು ಕಾಲು ಕುಡಿಸ್ಬಿಟ್ಟು ಮಲ್ಸು ನೀನು. ಹಾಂ, ನಾವು ಬರ್ತೀರಿ.
ಹ್ಞೂ ಸರಪ್ಪ ಆಯ್ತಾ.
ಕಳ್ಳಿಯವಳು ಕಳ್ಳಿಯವಳು ಕಳ್ಳಿ ಕಳ್ಳಿ ಕಳ್ಳಿಯವಳು. ಸರಪ್ಪ ಹೋದ್ ಬಾಗ್ರಿ. ಮೇಡಮ್ ಮೇಡಮ್ ಮೇಡಮ್, ನನ್ನ ಗಂಡನ ಏನೋ ಒಂದು ನೆಪ ಹೇಳಿ ಕರ್ಕೊಂಬಂದ್ರಿ. ಎಲ್ಲಿ ನನ್ನ ಗಂಡ? ಎಲ್ಲಿ ಮೇಡಮ್ ನನ್ನ ಗಂಡ? ಮಗು ಎಲ್ಲಿ ಮೇಡಮ್? ಹಾಂ, ಎಷ್ಟೊತ್ತಾಯ್ತು ನೀವು ಕರ್ಕೊಂಬಂದು? ಏನು ಮಾಡ್ತೀರಿ ನನ್ನ ಗಂಡನ? ಮಗು ಏನಾಯ್ತು? ಜೋರಾಗಿ ಮಾತಾಡ್ಬೇಡ, ಇದು ನಿನ್ನ ಮನೆ ಅಲ್ಲ, ಪೊಲೀಸ್ ಸ್ಟೇಷನ್. ಏನು ಹೇಳು? Police station. ಬಾಯಿ ಮುಚ್ಕೊಂಡು ಸಾವಧಾನವಾಗಿ ಮಾತಾಡು, ಇಲ್ಲ ಅಂತಂದರೆ ಒದ್ದು ಹೊರಗಡೆ ಹಾಕ್ತೀನಿ. ಹೊರಗಡೆ ಹಾಕಲ್ಲ, ಒಳಗಡೆ ಹಾಕ್ತೀನಿ ನಿನ್ನ. ಏನು ಹೇಳು, ಏನು ಬಂದಿದ್ದ ವಿಷಯ? ನಾನು ಹೇಳಿದ್ನಲ್ಲ ಎಲ್ಲಿ ನನ್ನ ಗಂಡು ಅಂತ. ಶು, ನಿಧಾನ ನಿಧಾನವಾಗಿ ಮಾತಾಡು, ಕೋಪ ಬರ್ಸ್ಬೇಡ ನನಗೆ. ನಿನಗೆ ಕೋಪ ಬಂದರೆ ಕೂಗಾಡ್ತೀಯ, ನನಗೆ ಕೋಪ ಬಂದರೆ ಏನಾಗುತ್ತೆ ಗೊತ್ತಾ? ನಿನ್ನ ಮೈಯೊಳಗೆ ಒಂದು ಮೂಳೆ ಸಹ ಇರಲ್ಲ. ಹುಷಾರಾಗಿರು. ಅದೇನು ಕೇಳಬೇಕು ಸೈಲೆಂಟಾಗಿ ಕೇಳು, ಇಲ್ಲ ಅಂತಂದರೆ ಬೀಳುತ್ತದೆ. ಅಲ್ಲ ಮೇಡಮ್, ಯಾವುದೋ ಹೆಣನ ಗುರ್ತಿಡಿಯಕ್ಕಂತ ಕರ್ಕೊಂಬಂದ್ಬಿಟ್ಟು ನೀವು ಹಿಂಗೆ ಟೇಷನ್ಗೆ ಹಾಕ್ಬಿಟ್ರಿ ಹೆಂಗೆ ಮೇಡಮ್? ಇಲ್ಲ ಟೇಷನ್ಗೆ ಹಾಕಿದ್ರೆ ಇಲ್ಲ ಪ್ರಾಣ ಗಿಣ ತೆಗೆದು ಬಿಸಾಕ್ಬಿಟ್ಟಿದ್ದೀರಾ? ಏಯ್, ಮಾತಾಡೋಕೆ ಬಾಯಿ ಐತೆ ಅಂತ ಏನೇನೋ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡಿರು. ನಿನ್ನ ಗಂಡ ಆ ಬಾಡಿನ ಗುರ್ತಿಡ್ದಿದ್ದು ಆಯಿತು, ಅದು ನಿನ್ನ ಗಂಡನ ಎರಡೇ ಎರಡನೇ ಹೆಂಡತಿ ಅಂತ ಗೊತ್ತಾಗಿದ್ದು ಆಯಿತು. ಆಯಿತಾ? ಒಳಗಡೆ ಹಾಕಿದ್ದೀನಿ, ಬಿದ್ದಿದೆ ಅಂತ ಜೈಲಲ್ಲಿ. ಜೀವಾವಧಿ ಶಿಕ್ಷೆ ಕೊಡಿಸ್ತೀನಿ ನಿನ್ನ ಗಂಡನಿಗೆ. ಅದರಲ್ಲೇ ನೀನು ನರಳಿ ನರಳಿ ಹೋಗ್ಬೇಕು, ಹಂಗೆ ಮಾಡ್ತೀನಿ ನಿನಗೆ. ಯಾಕಂತಂದ್ರೆ ನಿಂಗೆ ಭಾರಿ ದುರಂಕಾರ. ಹೆಣ್ಣು ಅನ್ನೋದು ಮರ್ತ್ಬಿಟ್ಟಿದ್ಯಾ ನೀನು ಒಬ್ಳು? ಏನೇಳೋ, ನೀನು ಒಬ್ಳು ಹೆಣ್ಣು ಅನ್ನೋದು ಮರ್ತಿದ್ಯಾ ನೀನು? ನನ್ನ ಗಂಡ ಏನು ಮಾಡಿದ್ನು ಮೇಡಮ್? ಯಾರೋ ಕೆರೆಗೆ ಬಿಚ್ಚತ್ತೋಗಿರೋದಕ್ಕೆ ನೀವ್ಯಾಕೆ ನನ್ನ ಗಂಡನ ಜೈಲ್ಗೆ ಹಾಕಿದ್ರಿ? ಕೆರೆ ಒಳಗೆ ಯಾರು ಹಾಕಿದ್ದು? ಕೆರೆ ಒಳಗೆ ಯಾರು ಹಾಕಿರೋದು ಅದನ್ನ? ನಿನ್ನ ಗಂಡನೇ ಹಾಕಿರೋದು. ನೀವೇ ನೋಡಿದ್ರ ನನ್ನ ಗಂಡ ಹಾಕಿರೋದು ಅನ್ನೋದಕ್ಕೆ ಏನು ಸಾಕ್ಷಿ? ನೀವು ನೋಡಿದ್ದೀರಾ? ಓ, ತಲೆ ಆಟ ಜಾಸ್ತಿ ಆಯ್ತು ನಿಂದು. ನನ್ನನ್ನೇ ಬಂದು ಇಲ್ಲಿ ಪ್ರಶ್ನೆ ಕೇಳೋದಲ್ಲ ನೀನು, ನಾನು ಕೇಳಿದ ಕಷ್ಟ ಉತ್ತರ ಕೊಡಬೇಕು. ಮೇಡಮ್ ಅದೆಲ್ಲ ನಮ್ಮ ಮಕ್ಕಳಲ್ಲಿ ಮಗು ಎಲ್ಲಿ? ಮಗು ಎಲ್ಲಿ ಮೇಡಮ್? ಮಗುನ ಸಾವಿತ್ರಮ್ಮನ್ ಕೊಟ್ಟೆ, ಸಾವಿತ್ರಮ್ಮನ ಎತ್ಕೊಂಡು ಮನೆಗೆ ಹೋದ್ಲು. ಯಾಕೆ ಮೇಡಮ್ ಸಾವಿತ್ರಮ್ಮನ್ ಕೊಟ್ಟಿದ್ ನೀವು ಮಗುನ? ಯಾಕೆ ಕೊಟ್ಟಿದ್ದು? ಆ ಸಾವಿತ್ರಮ್ಮನ ಮನೆ ಕಡೆಯಿಂದ ಸಾವಿತ್ರಮ್ಮನ್ಗೆ ಭಾಗ ಸಿಗುತ್ತೆ, ಆ ಭಾಗನ ಮಗು ಹೆಸ್ರಿಗೆ ಬರ್ಸ್ಬೇಕು ಅಂತ ಸಾವಿತ್ರಮ್ಮನ ಕೈ ಕೊಟ್ಟಿದ್ದೀನಿ ಮಗುನ. ಅವ್ರ ಅಮ್ಮನ ಮನೆ ಕಡೆ ಇಬ್ಬರೇ ಅಂತ ಹೆಣ್ಮಕ್ಳು, ಅರ್ಧ ಭಾಗ ಸಾವಿತ್ರಮ್ಮನ್ಗಂತೆ, ಇನ್ನು ಅರ್ಧ ಭಾಗ ಅವ್ರ ತಂಗಿಗಂತೆ. ಸಾವಿತ್ರಮ್ಮನ್ ಬರೋ ಆಸ್ತಿನ ಆ ಮಗು ಹೆಸ್ರಿಗೆ ಬರ್ಸ್ತೀನಿ ನಾನು. ಬರ್ಸೋದೇನು ಬೇಕಾಗಿಲ್ಲ ಮೇಡಮ್. ಇವಾಗ ನಮ್ಮ ಅಕ್ಕನ ಸಾವಿತ್ರಕ್ಕನ ಆಸ್ತಿ ಕೊಟ್ಟಾಳಲ್ಲ, ಹ್ಞೂ ಅದನ್ನ ಬರ್ಸೋದೇನು ಬೇಕಾಗಿಲ್ಲ ಆ ಮಗು ಹೆಸ್ರಿಗೆ. ಆ ಮಗು ನನಗೆ ಕೊಟ್ಬಿಟ್ರೆ ನಾನೇ ಸಾಕಂತೀನಿ, ಆ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಬರ್ಸ್ಬಿಟ್ರಿ. ಅದೆಂಗಾಗುತ್ತೆ ಅದೆಂಗಾಗುತ್ತೆ? ಹಾಂ, ಅದಾಗದೇ ಇರೋ ವಿಷಯ. ಸಾವಿತ್ರಮ್ಮನ ಭಾಗ ಏನಿದ್ರು ಆ ಮಗುಗೆ ಸೇರುತ್ತೆ. ಯಾರು ಎಷ್ಟು ಕಿಚ್ಚಾಡಿದ್ರು ಅಷ್ಟೇ, ಇಲ್ಲೇನು ನಡೆಯಲ್ಲ ಮೇಡಮ್. ಇಲ್ಲ ಮೇಡಮ್, ಆ ಮಗುನ ನಾನು ಅಂಗೈಯೊಳಗೆ ಬೆಣ್ಣೆ ಬೆಣ್ಣೆಕಿನ್ನ ಹೆಚ್ಚಾಗಿ ನೋಡ್ಕೊಂತೀನಿ ಮೇಡಮ್. ನನಗೆ ಕಿಸ್ಕೊಟ್ಬಿಟ್ರಿ ಮೇಡಮ್, ಆ ಮಗು ನಾನೇ ಸಾಕಂತೀನಿ.
ಇವಾಗ ನೀನಿಲ್ಲಿ ಬಂದಿರೋದು ನಿನ್ನ ಗಂಡನ ನೋಡಕ್ಕೆ, ಆಯ್ತಾ? ನಿನ್ನ ಗಂಡ ಒಳಗಡೆ ಇದ್ದಾನೆ, ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗು. ಅಲ್ಲ ಮೇಡಮ್, ಏನು ತಪ್ಪು ಮಾಡ್ದಿರೋ ನನ್ನ ಗಂಡನ ನೀವು ಪೊಲೀಸ್ ಸ್ಟೇಷನ್ಗೆ ಹಾಕಿದಿರಲ್ಲ, ಇದು ಯಾವ ನ್ಯಾಯ? ಯಾವ ನ್ಯಾಯ ಮೇಡಮ್?
ಸಿಂಚು.
ಓ ಕೃಷ್ಣಮ್ಮ, ಬಾ ಮಮ್ಮ.
ಅಲ್ಲಮ್ಮ, ನನ್ನ ಮಗನ ಏನು ತಪ್ಪು ಮಾಡಿದ್ನು ಅಂತ ನೀನು ಹಿಂಗೆ ಅರೆಸ್ಟ್ ಮಾಡಿದ್ಯಮ್ಮ? ತಪ್ಪಲ್ಲೇನಮ್ಮ?
ಕೃಷ್ಣಮ್ಮ, ನಾನು ನಿಮಗೆ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ಸಿದ್ರೆ ನಿಮ್ಮ ಮಗ ಒಳಗಡೆ ಇದ್ದಾನೆ, ಹೋಗಿ ಕೇಳ್ರಿ ಏನಾಯ್ತು ಅಂತ. ಅವರೇ ಬಾಯ್ ಬಿಟ್ಟು ಹೇಳ್ತಾರೆ. ಆವಾಗ ನನ್ನ ಮೇಲೆ ನಂಬಿಕೆ ಬರ್ತೈತೆ ನಿಮಗೆ, ಆಯ್ತಾ? ಏನು ತಪ್ಪು ಮಾಡೋರಂತ ಅವ್ರ ಬಾಯಿಂದನೇ ಕೇಳೋಗ್ರಿ.
ಅಲ್ಲಮ್ಮ, ಆ ಹುಡುಗಿನ ಯಾರೋ ಹೊಡೆದು ಕೆರೆಗೆ ಬಿಸಾಕಿರ್ಬೋದಲ್ಲೇನಮ್ಮ? ಹಾಂ, ಕೆರೆಗೆ ಬಿಸಾಕಿರ್ಬೋದು ತಾನೇ?
ಅದೇ ಮವ ನಾನು ಹೇಳ್ತಾ ಇರೋದು, ಆ ಮಗು ನಮ್ಮದೇ, ಅದು ನಮ್ಗೆ ಇಸ್ಕೊಟ್ಬಿಟ್ರಿ ಅಂತ ಕೇಳ್ತಾ ಇದ್ದೀನಿ ನಾನು.
ನೋಡಮ್ಮ ಸುನೀತಮ್ಮ, ಸುಮ್ಮನೆ ವರ್ಷದ ಬಾಯಿ ಮುಚ್ಕೊಂಡಿರಮ್ಮ. ಮಗು ತಂಟ ಬೇಕಾಗಿಲ್ಲ, ಮಗು ಸೇರೋ ಜಾಗದಾಗ ಸೇರೋದೆ ಅದು ಸುರಕ್ಷಿತವಾಗಿರ್ತದೆ. ಇವಾಗ ಮುಂದೆ ಆಗೋದು ನೋಡು, ನಿಮ್ಮ ಯಜಮಾನ್ ನೀಚಕ್ಕೆ ಕರ್ಕೊಂಬರೋದ್ರ ಬಗ್ಗೆ ಆಲೋಚನೆ ಮಾಡು. ಸುಮ್ಮನೆ ಏನನ ಮಾತಾಡಬೇಡ ನೀನು. ನೋಡಮ್ಮ ಸಿಂಚು, ನನ್ನ ಮಗನ ಯಾವ ತಪ್ಪು ಮಾಡಿಲ್ಲ ನನಗೆ ತಿಳಿದಿರೋ ಮಟ್ಟಿಗೆ. ಹಾಂ, ನೀನು ತಪ್ಪು ಮಾಡ್ತಾ ಇದೀಯಮ್ಮ, ನನ್ನ ಮಗನ ಅರೆಸ್ಟ್ ಮಾಡಿ.
ಕೃಷ್ಣ ಮಾಮ, ನಾನು ಹೇಳಿದ್ದೀನಲ್ಲ, ಹೋಗಿ ನಿಮ್ಮ ಮಗನ ಹತ್ರ ಮಾತಾಡೋಗಿ, ಮಾತಾಡ್ಬಿಟ್ಟು ಆಮೇಲೆ ನನ್ನ ಹತ್ರ ಬಂದು ಮಾತಾಡಿ. ಅವ್ರು ಬಾಯ್ ಬಿಟ್ಟು ಹೇಳಿರೋದಕ್ಕೆ ನಾನು ಅರೆಸ್ಟ್ ಮಾಡಿರೋದು.
ಸರಿ ಇರಮ್ಮ, ಮಾತಾಡ್ಕೊಂಬರ್ತೀನಿ.
ಮೇಡಮ್, ಮಗು ನನಗೆ ಇಸ್ಕೊಟ್ಬಿಟ್ಟು ಮೇಡಮ್. ಹೇ ಗೆಟ್ ಲಾಸ್ಟ್, ನಡಿ ನೀನು, ನಡಿ. ನಿನ್ನ ಗಂಡನ ಹತ್ರ ಮಾತಾಡ್ಬೇಕಾ? ಮಾತಾಡ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ಮಗು ವಿಷಯಕ್ಕೆ ಬಂದಿದ್ದೆ ಅಂದರೆ ನಿಂಗೆ ಬೆಂಡತ್ತಿದ್ದೀನಿ ನಾನು. ಅವಳು ಇವಳು ಹಿಂಗೆ ಸಾಯ್ತಾಳೆ.
ಮುಂದುವರಿಯುವುದು.